ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇನ್ನೊಂದು ಮೊಗ್ಗು ಹಾಗೆ ಉಳ್ಕೊಂಡಿದೆ, ಅದೊಂದು ಸ್ವಲ್ಪ ಕಟ್ಟಾಗಿದೆ ಅನ್ನಲ್ಲ. ಇಲ್ಲಿ ನೋಡಿ, ಇದು ಬಾಡ್ತಾ ಇದೆ, ಇದು ಅರಳಲ್ಲ, ಯಾಕಂದರೆ ಕಲರ್ ಕೂಡ ನೋಡಿ ಎಷ್ಟು ಚೇಂಜ್ ಆಗಿದೆ ಅಂತ. ಇದು ಒಂದು ಮೊಗ್ಗು ನನ್ನ ಕೈಯಿಂದ ಹಾಳಾಗೋಯ್ತು. ಯಾಕಂದರೆ ತುಂಬಾ ಬೇಜಾರಾಯ್ತು ನನಗೆ, ಅಷ್ಟು ದೊಡ್ಡದಾಗಿರೋ ಮೊಗ್ಗನ್ನು ಹಾಳು ಮಾಡಿದೆ ಅಂತ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಾರಿ ಕೈ ತಪ್ಪಿ ಏನೇನೋ ಆಗುತ್ತೆ ನೋಡಿ. ಇಲ್ಲಿ ಎಲ್ಲ ಸಣ್ಣ ಸಣ್ಣ ಮೊಗ್ಗುಗಳು ಬರೋಕ್ಕೆ ಶುರು ಆಗಿದೆ. ಹಾಗೆ ಗಾರ್ಡನ್ಗೋಸ್ಕರ ನಾನು ಒಂದು ಐಟಮನ್ನು ತರಿಸಿದ್ದೀನಿ. ಈಗ ಆಲ್ರೆಡಿ ಒಂದು ಸರಿ ತರಿಸಿದ್ದು ತೋರಿಸಿದ್ದೆ. ಇದು ನೋಡಿ ಫೆಲೋಡೆಂಡ್ರೋನ್ ಇದು ಜಾತಿಗೆ ಸೇರಿದ್ದು. ಅದರಲ್ಲಿ ತುಂಬ ವೆರೈಟಿ ಇದ್ದಾವೆ. ಇದು ಮಾತ್ರ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ಇಂಡೋರಲ್ಲಿ ಕೂಡ ಇಡ್ಬೋದು. ಹಾಗೆ ಈ ಸ್ಟ್ಯಾಂಡ್ಗಳನ್ನ ನಾನು ನಿಮಗೆ ತೋರಿಸಿದ್ದೆ, ಅನ್ಬಾಕ್ಸ್ ಮಾಡಿರೋದು. ಎರಡು ತರಿಸಿದ್ನಲ್ಲ, ಮತ್ತೆ ನಾಲ್ಕನ್ನ ತರಿಸಿದ್ದೀನಿ. ಅವರು ಫ್ಲಿಪ್ಕಾರ್ಟಿಂದ ನಾನು ತರಿಸಿದ್ದು. ಅವರು ಡೆಲಿವರಿ ಕೊಡೋಕೆ ಬಂದವರೇ ಇದನ್ನು ಅನ್ಬಾಕ್ಸ್ ಮಾಡಿ ಕೊಟ್ಟು ಹೋದರು. ಅವ್ರಿಗೆ ಅನ್ಬಾಕ್ಸಿಂಗ್ ಮಾಡಿರೋದು ಒಂದು ಫೋಟೋ ತಕ್ಕೊಂಡು ಹೋಗ್ತಾರಂತೆ, ಅವರೇ ತೆಗ್ದಿಟ್ಟು ಹೋಗಿದ್ದರು. ಇದಕ್ಕೆ ಒಳಗಡೆ ಒಂದು ರಬ್ಬರ್ ಕೊಟ್ಟಿರ್ತಾರೆ, ಅದನ್ನು ಕೂಡ ಈ ಬಾಕ್ಸ್ ಒಳಗಡೆನೇ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಈ ಬಾಕ್ಸಲ್ಲಿತ್ತು, ಇದು ತೆಗಿಯೋಕ್ಕೆ ಬರಲಿಲ್ಲ, ಹಾಗಾಗಿ ಒಂಚೂರು ಕಟ್ ಮಾಡಿಬಿಟ್ಟು ಅವರು ಇದನ್ನು ಎಲ್ಲ ತಕ್ಕೊಂಡು ಅವ್ರ ಫೋಟೋ ಎಲ್ಲ ತಕ್ಕೊಂಡು ಹೋದರು. ಇದು ಒಳಗಡೆ ಈ ಥರ ರಬ್ಬರ್ ಕೊಟ್ಟಿರ್ತಾರೆ, ಎಲ್ಲದಕ್ಕೂ ಆಗೋ ಥರ ಕೊಟ್ಟಿದ್ದಾರೆ ಅವರು ರಬ್ಬರ್ ಕೆಳಗಡೆ ಕಾಲಿಗೆ ಹಾಕೋಕ್ಕೆ. ಆಮೇಲೆ ನಾನು ಬಾಲ್ಕನಿನಲ್ಲಿ ಬಸಳೆ ಸೊಪ್ಪನ್ನು ಹಾಕಿದ್ದೆ, ನಿಮಗೆ ತೋರಿಸಿದ್ದೆ ಕೂಡ. ಅದನ್ನು ನಾನು ಈ ರೀತಿಯಾಗಿ ಈ ಬಳ್ಳಿನ ಕಟ್ಟಿದ್ದೀನಿ. ಯಾವಾಗ ಬೇಕೋ ಆವಾಗ ಕಟ್ ಮಾಡಿ ತಕ್ಕೊಳಕ್ಕೆ ಬರುತ್ತೆ. ಇದು ಇನ್ನೂ ಸ್ವಲ್ಪ ಮೇಲೆ ಒಂಚೂರು ಚಿಕ್ಕ ಎಲೆಗಳಿದೆ, ಆದರೆ ಎಲೆಗಳು ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ದಪ್ಪ ಆಮೇಲೆ ಅಗಲ ಇದೆ ಅಂತ. ನನ್ನ ಕೈಯಷ್ಟು ಅಗಲ ಇದೆ, ಅಷ್ಟು ದೊಡ್ಡದಾಗಿ ಬಂದಿದ್ದಾವೆ ಎಲೆಗಳು. ಈ ರೀತಿಯಾಗಿದ್ದರೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಇನ್ನೊಂದು ಕಲರ್ ಬರುತ್ತೆ, ಅದು ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ. ಇದು ನೋಡಿ, ನಾನು ಮೇಲೆ ತೊಗೊಂಡು ಬಂದೆ ಈ ಒಂದು ಪ್ಲ್ಯಾಂಟರ್ನ. ಇದ್ರ ಕೆಳಗಡೆ ಹಾಕಕ್ಕೆ ಕೊಟ್ಟಿದ್ದಾರಲ್ಲ, ಇದೆಲ್ಲ ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ ನಾನು. ಹಾಗೆ ಇಲ್ಲಿ ಗ್ರೋ ಬ್ಯಾಗ್ ಏನು ಇಟ್ಟಿದ್ದೀನಲ್ಲ, ಇದ್ರ ಕೆಳಗಡೆ ಇಡೋಕ್ಕೆ ಅಂತಲೇ ನಾನು ಈ ಪ್ಲ್ಯಾಂಟರ್ಸ್ನ ತರಿಸಿರೋದು. ಯಾಕಂದರೆ ಕೆಳಗಡೆ ಏನಾಗುತ್ತೆ ಅಂದರೆ, ಈ ಒಂದು ಗ್ರೋ ಬ್ಯಾಗ್ಗಳನ್ನ ಇಟ್ಟಾಗ ಕೆಳಗಡೆ ಹಸಿ ಉಳ್ಕೊಳತ್ತೆ. ನಾನು ಮೊದಲೆಲ್ಲ ತೆಗಿತಿದ್ದೆ ಫ್ರೆಂಡ್ಸು, ಮಳೆಗಾಲದಲ್ಲಿ ಡೈಲಿ ನಾನು ಜಾಗ ಚೇಂಜ್ ಮಾಡ್ತಿದ್ದೆ. ಬಟ್ ಈಗ ನನಗೆ ಕೆಲಸ ಸ್ವಲ್ಪ ಜಾಸ್ತಿ ಆಗಿದೆ, ಮಗಳು ಕೂಡ ಸ್ಕೂಲ್ಗೆಲ್ಲ ಹೋಗ್ತಾಳೆ, ಸ್ವಲ್ಪ ಇವುಗಳನ್ನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗಿದೆ. ಮೊದಲಾದರೆ ಡೈಲಿ ಚೇಂಜ್ ಮಾಡ್ತಿದ್ದೆ ನಾನು. ಈ ಥರ ಆಗಬಾರ್ದು ಅನ್ನೋಕ್ಕೋಸ್ಕರ ಡೈಲಿ ನಾನು ಪಾಟ್ಗಳನ್ನು ಎತ್ತಿ ಎತ್ತಿ ಇಡ್ತಾಯಿದ್ದೆ. ಬಟ್ ಈಗ ಆಗ್ತಿಲ್ಲ ನನಗೆ. ಹಾಗಾಗಿ ನಾನು ಇದಕ್ಕೆ ಪ್ಲ್ಯಾಂಟರ್ಗಳನ್ನ ತರಿಸ್ಕೊಂಡಿರೋದು. ಒಟ್ಟು ನಾಲ್ಕು ತರಿಸಿದ್ದೀನಿ. ನಾಲ್ಕು ಎರಡುನೂರ ಎಪ್ಪತ್ತು ರೂಪಾಯಿಗೆ ನಾಲ್ಕು ಕೊಟ್ಟಿದ್ದಾರೆ. ಇನ್ನೂ ನೀವು ಜಾಸ್ತಿ ತೊಗೊಂಡ್ರೆ ಇನ್ನೂ ಕಡಿಮೆಗೆ ಸಿಗುತ್ತೆ. ನಾನು ಎರಡು ತರಿಸಿದ್ನಲ್ಲ, ಎರಡು ತರಿಸಿದಾಗ ನೂರ ಅರವತ್ತೈದಕ್ಕೇನೋ ಅನಿಸುತ್ತೆ. ಆವಾಗ ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡಿದ್ದೆ ನಾನು. ಆ ವಿಡಿಯೋನ ಬೇಕು ಅಂದರೆ ನೀವು ನೋಡಿ, ಅದರಲ್ಲಿ ರೇಟ್ ಕರೆಕ್ಟಾಗಿ ಹೇಳಿದ್ದೀನಿ. ಇದು ಮಾತ್ರ ನಾಲ್ಕಕ್ಕೆ ಎರಡುನೂರ ಎಪ್ಪತ್ತು ರೂಪಾಯಿ, ಹಾಂ ಎರಡುನೂರ ಎಪ್ಪತ್ತಕ್ಕೆ ನಾನು ತೊಗೊಂಡಿರೋದು. ನಿಮ್ಮ ಹತ್ರ ಕಾಯಿನ್ಸ್ ಏನಾದರೂ ಇದ್ದರೆ ಫ್ಲಿಪ್ಕಾರ್ಟಲ್ಲಿ ಅದು ಮೈನಸ್ ಮಾಡ್ಕೋತಾರೆ, ಎಷ್ಟು ಬರುತ್ತಲ್ಲ ಅಷ್ಟು ಕಾಯಿನ್ಸು. ನೋಡಿ, ಈಗ ಎಲ್ಲ ರಬ್ಬರನ್ನು ನಾನು ಹಾಕಿದೆ. ಈ ರಬ್ಬರ್ ಯಾಕೆ ಕೊಟ್ಟಿರ್ತಾರೆ ಅಂದರೆ ಕೆಳಗಡೆ ಸ್ಟ್ಯಾಂಡ್ಗೆ ನಾವು ಟೈಲ್ಸ್ ಮೇಲೆ ಇಟ್ಟಾಗ ಗೀಚು ಬೀಳಬಾರ್ದು ಅನ್ನೋಕ್ಕೋಸ್ಕರ ಕೊಟ್ಟಿರ್ತಾರೆ. ಆಮೇಲೆ ಬೇಗ ಮೂವ್ ಆಗಲ್ಲ, ಆಮೇಲೆ ಹಾಳಾಗಬಾರ್ದು ಅನ್ನೋಕ್ಕೋಸ್ಕರ ಕೊಟ್ಟಿರ್ತಾರೆ. ನೋಡಿ, ಈ ಗ್ರೋ ಬ್ಯಾಗ್ ಎಲ್ಲ ನಾನು ಸ್ವಲ್ಪ ಸೈಡಿಗೆ ಸರಿಸಿದೆ. ನೋಡಿ, ಈ ರೀತಿ ತೇವ ಹಿಡ್ಕೊಂಬಿಟ್ಟಿರುತ್ತೆ. ನಾವು ಡೈಲಿ ಚೇಂಜ್ ಮಾಡಿದ್ರೆ ಈ ಥರ ಇರಲ್ಲ, ಬಟ್ ಡೈಲಿ ನನಗೀಗ ಮಾಡೋಕ್ಕಾಗ್ತಿಲ್ಲ, ಹಾಗಾಗಿ ನಾನು ಇದನ್ನು ತರಿಸ್ಕೊಂಡಿರೋದು. ನೋಡಿ, ಎಲ್ಲ ಕಡೆ ಒಣಗಿದೆ, ಇಲ್ಲಿ ಮಾತ್ರ ಹಸಿ ಇದೆ. ಅದಕ್ಕೋಸ್ಕರ ಈ ಒಂದು ಪ್ಲ್ಯಾಂಟರ್ಗಳನ್ನ ಇಲ್ಲಿ ಇಡ್ತೀನಿ ನಾನು, ಆಮೇಲೆ ಕ್ಲೀನ್ ಮಾಡ್ಕೋತೀನಿ. ಈಗ ಸಂಜೆ ಆಗಿದೆ, ನನ್ನ ಮಗಳು ಕೂಡ ಎದ್ದು ಬಂದಳು. ನಾನು ಕ್ಲೀನ್ ಮಾಡಿಬಿಟ್ಟೆ ಇಡೋಣ ಅಂದ್ಕೊಂಡೆ, ಬಟ್ ಈಗ ನಿಮಗೆ ಇಟ್ಬಿಟ್ಟು ತೋರಿಸಿ ನಾನು ಆಮೇಲೆ ಕ್ಲೀನ್ ಮಾಡ್ಕೋತೀನಿ. ಮತ್ತು ಅವಳು ಗಲಾಟೆ ಶುರು ಮಾಡಿಕೊಂಡ್ರೆ ನನಗೆ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅವಳು ಈಗ ಎದ್ದಿದ್ದಾಳೆ. ಇಲ್ಲಿ ನಾನು ಒಟ್ಟು ಮೂರು ಪ್ಲ್ಯಾಂಟರ್ಗಳನ್ನ ಇಟ್ಟಿದ್ದೀನಿ, ಮೂರು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಇದಕ್ಕೆ ಒಟ್ಟು ಐದು ಗ್ರೋ ಬ್ಯಾಗು, ಮೂರು ಸಣ್ಣ ಪಾಟ್ಗಳನ್ನು ನಾನು ಜೋಡಿಸಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಇಷ್ಟು ಎರಡು ಗ್ರೋ ಬ್ಯಾಗ್ ಹಿಡಿಯುತ್ತೆ. ಇಲ್ಲಿ ನಾನೇನು ಮಾಡಿದ್ದೀನಿ, ಇದು ಒಂದು ಪ್ಲ್ಯಾಂಟರ್ ಈ ಸ್ಟ್ಯಾಂಡ್ ಏನು ಮುಗಿಯುತ್ತಲ್ಲ ಅಲ್ಲಿ ಮತ್ತು ಇನ್ನೊಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ, ಅದರ ನಡುವೆ ಒಂದು ಪಾಟನ್ನು ಇಟ್ಟಿದ್ದೀನಿ. ನಾನು ಇನ್ನೊಂದಕ್ಕೂ ಅದೇ ಥರ ಮಾಡಿದ್ದೀನಿ. ಈ ಥರ ಇಟ್ಟರೆ ಒಂದು ಪಾಟು ಎಕ್ಸ್ಟ್ರಾ ಹಿಡ್ಕೊಳುತ್ತೆ ನೋಡಿ. ಇಲ್ಲೂ ಕೂಡ ಹಾಗೆ ಇಟ್ಟಿದ್ದೀನಿ ನಾನು. ಇಷ್ಟೊಂದು ಪಾಟ್ಗಳು ಹಿಡಿಯುತ್ತೆ ಇದರಲ್ಲಿ. ಹಾಗೆ ಇನ್ನೊಂದು ಮೂರು ಮಾತ್ರ ಐತಲ್ಲ, ಈಗ ಇನ್ನೊಂದಿದೆ ನೋಡಿ. ಇಲ್ಲಿ ಎರಡು ಗ್ರೋ ಬ್ಯಾಗು, ಒಂದು ಸಣ್ಣ ಪಾಟನ್ನು ಇಲ್ಲಿ ಇಟ್ಟಿದ್ದೀನಿ. ಗ್ರೋ ಬ್ಯಾಗ್ಗಳನ್ನ ಇಡೋಕ್ಕೆ ಅಂತಲೇ ನಾನು ಇದನ್ನು ತರಿಸಿದ್ದು, ಕೆಳಗಡೆ ತೇವ ಹಿಡಿಬಾರ್ದು ಅಂತ ಹೇಳಿ. ತೇವ ಹಿಡಿದ್ರೆ ಮತ್ತೆ ನೀರು ನಿಂತ್ಕೊಳ್ಳುತ್ತೆ, ಆಮೇಲೆ ಕಸ ಬಳಿಯೋಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಇದನ್ನು ತರಿಸಿದ್ದು. ಇಲ್ಲಿ ಒಂದು ಕಲೆಂಚದ್ದು ಸಣ್ಣ ಪಾಟನ್ನು ಇಟ್ಟಿದ್ದೀನಿ, ಎರಡು ಗ್ರೋ ಬ್ಯಾಗ್ ಇದೆ.
ಈ ಥರ ಇಡೋದ್ರಿಂದ ಕಸ ಬಳ್ಕೊಳೋದಕ್ಕೆ ಅನುಕೂಲ ಆಗುತ್ತೆ, ತೇವ ಕೂಡ ಹಿಡಿಯಲ್ಲ. ನೀರು ಎಕ್ಸ್ಟ್ರಾ ಆಗಿದ್ದ ನೀರು ಡ್ರೈನೇಜ್ ಹೋಲಿಂದ ಹೊರಗಡೆ ಬಂದರೆ ಅದು ಬಿಸಿಲಿಗೆ ಒಣಗೋಗ್ಬಿಡುತ್ತೆ. ನಮ್ಮಲ್ಲಿ ಅಷ್ಟು ಬಿಸ್ ಮಳೆ ಇರೋದಿಲ್ಲ. ಈಗ ನೋಡಿ, ಇವತ್ತು ಎರಡು ದಿನದಿಂದ ಮಳೆ ಇಲ್ಲ, ಸುಮ್ಮನೆ ಒಂದು ನಾಲ್ಕು ಹನಿ ಬರುತ್ತೆ, ಮತ್ತು ಮಳೆ ಆಗೋದಿಲ್ಲ ಹೆಚ್ಚಾಗಿ. ನೋಡಿ, ಇದು ಎಲ್ಲ ನೀಟಾಗಿ ಕಾಣ್ತಾ ಇದೆ. ಇನ್ನೂ ಎರಡು ಗ್ರೋ ಬ್ಯಾಗ್ ಇದೆ, ಇದನ್ನೂ ಕೂಡ ಎಲ್ಲಾದರೂ ಇಡೋ ವ್ಯವಸ್ಥೆ ಮಾಡ್ಕೋತೀನಿ ನಾನು. ಇದನ್ನೂ ಕೂಡ ಕೆಳಗಡೆ ಇಡಬಾರ್ದು ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಗ್ರೋ ಬ್ಯಾಗ್ ನಂದು ಈಗ ಇಡಬೇಕಾದ್ರೆ ಒಂಚೂರು ಹಾಳಾಗೋಯ್ತು, ಅದನ್ನು ನಾನು ಬೇರೆ ಗ್ರೋ ಬ್ಯಾಗ್ಗೆ ಶಿಫ್ಟ್ ಮಾಡ್ಕೋತೀನಿ. ಹಾಗೆ ಒಂದು ಬುಡ್ಮಿಕಾಯಿ ಆಗಿತ್ತು. ಈ ಈ ಬುಡ್ಮಿಕಾಯಿ ಇನ್ನೊಂದು ಚಿಕ್ಕದಿದೆ, ಅದನ್ನು ನಾನು ತೆಗಿತಾ ಇಲ್ಲ. ಇದ್ರ ಪಲ್ಯ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ಆಗಲೇ ವಿಡಿಯೋ ಹಾಕಿದ್ದೀನಿ, ಯಾರಾದ್ರು ನೋಡಿಲ್ಲ ಅಂದರೆ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಲಿಂಕ್ ಹಾಕಿರ್ತೀನಿ. ಒಂದು ಎರಡು ಬೆಂಡೆಕಾಯಿ ಆಗಿತ್ತು, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ನೀವು ಒಂದು ಐದು ಬೆಂಡೆಕಾಯಿ ಗಿಡನ ಹಾಕ್ಕೊಂಡ್ರೆ ನಿಮಗೆ ಸಫಿಷಿಯೆಂಟಾಗಿ ಬೆಂಡೆಕಾಯಿ ಸಿಗುತ್ತೆ ಒಂದು ಮೂರು ಜನ ಇರೋ ಮನೆಗೆ. ಹಾಗೆ ಇವತ್ತು ನಿಂಬೆಹಣ್ಣನ್ನು ಕೂಡ ತೆಗಿಬೇಕು, ಯಾಕಂದರೆ ಒಂದು ಮೂರು ನಿಂಬೆಕಾಯಿ ಹಣ್ಣಾಗಿದೆ, ಅದನ್ನು ಇವತ್ತು ತೆಗಿತಾ ಇದ್ದೀನಿ ನಾನು. ತುಂಬ ದೊಡ್ಡದೂ ಇಲ್ಲ, ತುಂಬ ಚಿಕ್ಕ ಸೈಜು ಬಂದಿಲ್ಲ, ಮೀಡಿಯಮ್ ಸೈಜಲ್ಲಿ ಬಂದಿದೆ ಈ ಸರಿ ನಿಂಬೆಕಾಯಿ. ನೋಡಿ, ಸಾಕು ಇವತ್ತಿಗೆ. ಇನ್ನೊಂದು ಹಣ್ಣಾಗೋದಿದೆ, ಅದನ್ನು ನಾಳೆ ಅಥವಾ ನಾಡಿದ್ದು ತೆಗಿತೀನಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಅದು, ಅದು ಇನ್ನೊಂದು ಚೂರು ಹಳದಿ ಆಗಲಿ ಅನ್ನೋಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ. ನೆಕ್ಸ್ಟು ಒಂದು ಅಥವಾ ಎರಡು ದಿನದಲ್ಲಿ ಅದನ್ನು ಕೂಡ ನಾನು ಹಾರ್ವೆಸ್ಟ್ ಮಾಡ್ತೀನಿ. ಇದಕ್ಕೆ ಆವಾಗವಾಗ ನೀವು ಗೊಬ್ಬರ ಕೊಡ್ತಾ ಇರಬೇಕು, ಅಂದರೆ ಮಾತ್ರ ನಮಗೆ ಕಾಯಿ, ಹಣ್ಣು, ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬಿಡುತ್ತೆ. ತರಕಾರಿ ಗಿಡಕ್ಕೇನೆಂದರೆ ನಾವು ಆದಷ್ಟು ಗೊಬ್ಬರನ ಕೊಡ್ತಾ ಇರಬೇಕು. ಪಾಟಲ್ಲಿ ಬೆಳೆಯೋದ್ರಿಂದ ಆವಾಗವಾಗ ಕೊಡ್ತಾ ಇರಬೇಕಾಗತ್ತೆ. ಹಾಗೆ ನಾನು ಪುದೀನನ ತ ಹಾರ್ವೆಸ್ಟ್ ಮಾಡಿರೋ ವಿಡಿಯೋ ಮಾಡಿದ್ದೆ ನೋಡಿ. ನಾನು ಎಲ್ಲಿ ತೆಗ್ದಿದ್ದೀನಲ್ಲ ಅದರ ಸೈಡಿಂದ ಮತ್ತೆ ಚಿಗುರು ಬರೋಕ್ಕೆ ಶುರುವಾಗಿದೆ. ಈ ರೀತಿ ನಾವು ಕಟ್ ಮಾಡೋದ್ರಿಂದ ಮತ್ತೆ ಅದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದಕ್ಕೂ ಕೂಡ ಅಷ್ಟೇ ಸ್ವಲ್ಪ ಗೊಬ್ಬರ ಹಾಕಬೇಕು, ಹಾಕದೇ ಯಾವುದೇ ತರಕಾರಿ ಬರೋದಿಲ್ಲ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.